ರೂಪಾಯಿ ಇನ್ನೂರ ಐದು ಇನ್ನೂರ ಹತ್ತು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ ರೂಪಾಯಿ ಇನ್ನೂರ ಐವತ್ತು ಇನ್ನೂರ ಐವತ್ತೈದು ನೂರ ಹದಿನೈದು ನೂರ ಇಪ್ಪತ್ತ್ ನೂರ ಇಪ್ಪತ್ತೈದು ನೂರ ಮೂವತ್ತು ನೂರ ಮೂವತ್ತೈದು ನೂರ ನಲವತ್ತ್ ನೂರ ನಲ್ವತ್ತೈದು ನೂರ ಐವತ್ತೂರ ಐವತ್ ನೂರ ಐವತ್ತೈದು ನೂರ ಐವತ್ತೈದು ನೂರ ಅರವತ್ತು ನೂರ ಅರವತ್ತು ನೂರ ನೂರ ಅರವತ್ತು இன்னொரு ராத்திரி இன்னல 100 ரூபாய் இன்னொரு ராத்திரி இன்னல 100 ரூபாய் இன்னொரு ராத்திரி 20 ரூபாய் இன்னல 50 ரூபாய் இன்னன்னல இன்னன்னல 200 ரூபாய் இன்னல 200 இன்னல 40 50 260 ரூபாய் இன்னல 65 இன்னல 65 ரூபாய் அது பிட்டார இன்னல ન હુપા નૂર હેરપાઈ હૂપા ન હદાર રૂપા રૂપા રૂપાદ